ಆತ್ಮೀಯ ಗಣತಿದಾರ ಬಂಧುಗಳೇ, ರಾಜ್ಯ ಹಂತದಿಂದ ಈಗಾಗಲೇ ತಮಗೆ ಹೊಸ ಆ್ಯಪ್ಗಳ ಲಿಂಕ್ಗಳನ್ನು ಶೇರ್ ಮಾಡಲಾಗಿತ್ತು. ದಯವಿಟ್ಟು ಈ ಲಿಂಕ್ನಲ್ಲಿರುವಂಥ ಮಾಹಿತಿಯನ್ನು ಗಮನಿಸಬೇಕು. ಈಗಾಗಲೇ ತಮ್ಮಲ್ಲಿರುವಂಥ survey App 0.3.3ಯನ್ನು ಜಸ್ಟ್ ಅಪ್ಡೇಟ್ ಕೇಳುತ್ತೆ ಇಲ್ಲಿ. ಈಗ 0.3.4 ಅಪ್ಡೇಟ್ ಆಗುತ್ತೆ. ಜೊತೆಗೆ OTP ಬದಲಾಗಿ ತಮಗೆ ಈಗಾಗಲೇ ಮೊಬೈಲ್ ಸಂಖ್ಯೆಗೆ ಪಿನ್ ನಂಬರನ್ನು ಕಳಿಸಲಾಗಿದೆ. ಸೊ ಆ ಪಿನ್ನನ್ನು ಹಾಕಿ ಲಾಗಿನ್ ಆಗಬೇಕು. ನೋಡ್ಬೋದು, ಇಲ್ಲಿ KSCBC SND survey app link ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಅಲ್ಲಿ ಈಗ ಆಲ್ರೆಡಿ ಇನ್ಸ್ಟಾಲ್ ಆಗಿ ನೋಡ್ಬೋದು. ಸೊ ಇಲ್ಲಿ ಗಮನಿಸಬೇಕು, ಜಸ್ಟ್ ಈ ರೀತಿ ತಮಗೆ "Google Drive has detected issues with your download" ಅಂತ ಕೇಳುತ್ತೆ. ಡೌನ್ಲೋಡ್ ಎನಿವೇ ಅಂತ ಕೊಡಿ. ಸೊ ಇಲ್ಲಿ ಕೊಟ್ಟಾದ ಮೇಲೆ ನೋಡ್ಬೋದು, ಡೌನ್ಲೋಡ್ ಆಗುತ್ತೆ. ಸೊ ನೆಕ್ಸ್ಟು ಡೌನ್ಲೋಡ್ ಆದ ನಂತರದಲ್ಲಿ ಓಪನ್ ಅಂತ ಕೊಡಿ. ಸೊ ಇನ್ಸ್ಟಾಲ್ ಆಗುತ್ತೆ. ಜಸ್ಟ್ ಅಪ್ಡೇಟ್ ಅಂತ ಕೊಡುತ್ತೆ. ಅಂದರೆ ಈಗ ಆಲ್ರೆಡಿ ತಮ್ಮ ಹತ್ರ ಇರುವಂಥ ಆ್ಯಪ್ಗೆ ಈ ಆ್ಯಪ್ ಅಪ್ಡೇಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮೊದಲನೇ ಆ್ಯಪನ್ನು ಡಿಲೀಟ್ ಮಾಡಬೇಡಿ. ಸೊ ಅಪ್ಡೇಟ್ ಕೊಡಿ. ಸೊ ಅಪ್ಡೇಟ್ ಕೊಟ್ಟಾದ ಮೇಲೆ ಸೊ ಓಪನ್ ಅಂತ ಕೇಳುತ್ತೆ, ಓಪನ್ ಅಂತ ಕೊಡಿ. ಸೊ ಇಲ್ಲಿ ನೋಡ್ಬೋದು, ತಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ ತಮ್ಮ ಮೊಬೈಲ್ಗೆ ಈಗಾಗಲೇ ಕಳಿಸಿರುವಂಥ 6 ಡಿಜಿಟ್ ಇರುವಂಥ ಪಿನ್ ಕೊಟ್ಟಿದ್ದಾರೆ. ಆ ಪಿನ್ನನ್ನು ಹಾಕಿ ಲಾಗಿನ್ ಆಗಿ. ಇವತ್ತು ಎಲ್ಲವೂ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಗಣತಿ ಕಾರ್ಯ ಯಶಸ್ವಿಗೊಳ್ಳುತ್ತೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ. ತಮ್ಮ ಗಣತಿ ಕಾರ್ಯಕ್ಕೆ ಶುಭವಾಗಲಿ. ಧನ್ಯವಾದಗಳು.
ಆತ್ಮೀಯ ಗಣತಿದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇದೀಗ ವೈಟ್ ಲಿಸ್ಟ್ ಆದಂಥ ಅಧಿಕೃತ ಗಣತಿದಾರರಿಗೆ ತಮಗೆ ಒಂದು ಕರ್ನಾಟಕ ಸರ್ಕಾರ ಅನ್ನುವಂಥ.